ಎಷ್ಟು ಸ್ವಚ್ಛವಾಗಿದೆ ಅಂತ. ನಾನೀಗ ಚೆಂಡು ತಗೊಂಡ್ಬರಕ್ ಹೋಗ್ತೀನಿ ಎಂದು ಕೃಷ್ಣನ ದೊಡೆ ಇಳಿದೇ ಬಿಟ್ಟ. ಕೃಷ್ಣ ಕಾಳಿಂಗನನ್ನು ಹೋಗುತ್ತಾ, ಕಾಳಿಂಗ, ಕಾಳಿಂಗ, ಎಲ್ಲಿದ್ಯಾ? ಧೈರ್ಯ ಇದ್ರೆ ನನ್ನ ಮುಂದೆ ಬಾ ಕಾಳಿಂಗ, ಬಾ ಎಂದು ಹೇಳುತ್ತಾನೆ. ಆಗ ಈ ಕಡೆ ಮಲಗಿದ್ದ ಕಾಳಿಂಗ ಎತ್ತಿ ಕೃಷ್ಣನನ್ನು ನೋಡುತ್ತಾನೆ. ನೀ ಯಮುನಾ ನದಿನ ಬಿಟ್ಟು ದೂರ ಹೊರಟೋಗು ಅಂತ. ಆಗ ಕಾಳಿಂಗ, ನಾನಿನ್ ಹೆದರಿಕೆಗಲ್ಲ, ಬೆದ್ರೋನಲ್ಲ. ನನ್ನ ವಿಷ ಎಷ್ಟು ಪ್ರಬಲ ಅಂದ್ರೆ ನಿನ್ನ ಇದೇ ನದಿಯಲ್ಲಿ ಸಾಯಿಸ್ಬಿಡುತ್ತೆ. ಆಗ ಕೃಷ್ಣ, ನಾನಿನ್ ಹೆದ್ರೋನಲ್ಲ, ಧೈರ್ಯ ಇದ್ರೆ ನನ್ನೊಂದಿಗೆ ಹೋರಾಟ ಮಾಡು, ಬಾ ಕಾಳಿಂಗ ಬಾ ಎಂದು ಹೇಳುತ್ತಾನೆ. ಆಗ ಕೃಷ್ಣ ಮತ್ತು ಕಾಳಿಂಗನ ನಡುವೆ ಘೋರ ಯುದ್ಧವೇ ನಡೆಯುತ್ತೆ. ಮೆಟ್ಟಿ ನೃತ್ಯ ಮಾಡುತ್ತಾ ಮೇಲೆ ಬರುತ್ತಾನೆ. ಕುಣಿದಾಡೋ ಕೃಷ್ಣ.
In improper fraction, numerator is greater than denominator. Means in improper fraction, a upper part is greater than the lower part. So it is called it as improper fraction. For example, in four equal parts, I shaded three parts. So it is called it as four by three. Next, mixed fraction. A fraction has one whole number and proper fraction is called mixed fraction. In three, in one whole, I done the three equal parts. I shaded two, so it is called as two by two and three. So it is called it as mixed fraction. Next, like fraction. It has the same denominator, means the lower part has the same denominator. For example, in one whole, I done the four parts. I shaded two, so two by four. Then here, in one whole, I done the four parts. I shaded one. Here also one by four. It has different denominator.
ಜೈ ಶ್ರೀರಾಮ್. ನನಗೆ ಸಿಕ್ಕ ಪ್ರಯೋಗ ಅಯಸ್ಕಾಂತವು ಕಬ್ಬಿಣದ ರಜಗಳನ್ನು ಆಕರ್ಷಿಸುತ್ತದೆ ಎಂಬುದನ್ನು ಪ್ರಯೋಗದ ಮೂಲಕ ಸಾಧಿಸುವುದು. ಇದಕ್ಕೆ ಬೇಕಾದ ಸಾಮಗ್ರಿಗಳು ಅಯಸ್ಕಾಂತ ಮತ್ತು ಕಬ್ಬಿಣದ ರಜಗಳು. ಮೊದಲಿಗೆ ನಾನು ಅಯಸ್ಕಾಂತವನ್ನು ಕಬ್ಬಿಣದ ರಜಗಳ ಬಳಿಗೆ ತೆಗೆದುಕೊಂಡು ಹೋಗುತ್ತೇನೆ. ನೋಡಿ, ಈಗ ಅಯಸ್ಕಾಂತವು ಕಬ್ಬಿಣದ ರಜಗಳನ್ನು ಆಕರ್ಷಿಸಲ್ಪಟ್ಟಿದೆ.
ಈಗ ಪೇಪರು ಈ ಬಯೋಡಿಗ್ರೇಡಬಲ್ ಅಥವಾ ನಾನ್ ಬಯೋಡಿಗ್ರೇಡಬಲ್?
What do you mean by that? What do you mean by that?
What
What do you mean by that?
Plastic.
Plastic Recycle.
How you
Melting plastic.
Melting.
Glasses.
Glasses.
Glass, not glass, glass. Recycle ಮಾಡಲಿಕ್ಕೆ ಆಗದೆ ಇರೋ.
You can't recycle. What are the four, four R rules are there for waste management?
So the dust into the bag. And meaning a an electric machine completion to save cost. I designed this vacuum cleaner to pick up dust and debris from the
ಮಕ್ಕಳೇ, ಕೂತ್ಕೊಳ್ಳಿ ಆಯ್ತಾ? ಸುಮಾರು ಹೊತ್ತು ನಿಲ್ಬೇಡಿ, ಕೂತ್ಕೊಳ್ಳಿ.
Vacuum cleaner works by using
Gandhiji use ಮಾಡ್ತಾರೆ. ಇದೆಲ್ಲ ಹತ್ತಿ, ಇದು ಉಲ್ಲನ್ ಬ್ಯಾಗ್, ರೇಷ್ಮೆ ಸೀರೆ, ಕಾಟನ್ ಸೀರೆ, ಹತ್ತಿಗಳು, ಉಲ್ಲನ್ ಕ್ಯಾಪು, ಇದು ಇದು ಹುಲಿ ಚರ್ಮ ತ್ಯಜಿಸುವ ಸಲುವಾಗಿ ಬ್ಲೀಚ್ ಅನ್ನು ಬಳಸುತ್ತಾರೆ. ಇದೀಗ ನಾವು ಸಂಶ್ಲೇಷಿತ ನಾರಿನ ಬಗ್ಗೆ ತಿಳಿದುಕೊಳ್ಳೋಣ. ಸಂಶ್ಲೇಷಿತ ನಾರು. ಸಂಶ್ಲೇಷಿತ ನಾರನ್ನು ಸಿಂಥೆಟಿಕ್ ಫೈಬರ್ ಎಂದು ಕರೆಯಲಾಗುತ್ತದೆ. ಸಿಂಥೆಟಿಕ್ ಫೈಬರ್ ಫ್ಯಾಬ್ರಿಕ್ ಮಾಡಲು ವಿನ್ಯಾಸಗೊಳಿಸಿದ ಮಾನವ ನಿರ್ಮಿತ ಪಾಲಿಮರ್ಗಳಾಗಿವೆ. ಈ ಪಾಲಿಮರ್ಗಳನ್ನು ಸಣ್ಣ ಘಟಕ ರಾಸಾಯನಿಕ ಒಟ್ಟಿಗೆ ಸೇರಿದಾಗ ಪಾಲಿಮರ್ಗಳನ್ನು ಪಡೆಯುತ್ತೇವೆ. ಸಿಂಥೆಟಿಕ್ ಫೈಬರ್ಗೆ ಕೆಲವು ಉದಾಹರಣೆ ರೇಯಾನ್ ಮತ್ತು ನೈಲಾನ್. ರೇಯಾನ್ ಇದನ್ನು ಗುಣಲಕ್ಷಣವುಳ್ಳ ಈ ಈ ರೇಯಾನ್ ಅನ್ನು ಕೃತಕ ರೇಷ್ಮೆ ಎಂದು ಕರೆಯಲಾಗುತ್ತದೆ. ರೇಯಾನ್ ಅನ್ನು ಮುಖ್ಯವಾಗಿ ವೈದ್ಯಕೀಯ ಡ್ರೆಸ್ಸಿಂಗ್ ಮತ್ತು ನಿರೋಧನಕ್ಕಾಗಿ ಬಳಸಲಾಗುತ್ತದೆ. ನೈಲಾನ್ ನೈಲಾನ್ ಇದು ಮೊದಲ ಸಿಂಥೆಟಿಕ್ ಫೈಬರ್ ಆಗಿತ್ತು. ಇದನ್ನು ಹಗ್ಗ ಹಗ್ಗಗಳು, ಪ್ಯಾರಾಚೂಟ್ಗಳಿ ಪ್ಯಾರಾಚೂಟ್ಗಳು, ವಿವಿಧ ರೀತಿಯ ಬಟ್ಟೆಗಳನ್ನು ತಯಾರಿಸಲು ಬಳಸುತ್ತಾರೆ. ನೈಸರ್ಗಿಕ ನಾರುಗಳಿಗಿಂತ ಇವು ಅಗ್ಗವಾಗಿವೆ, ಸುಲಭವಾಗಿ ದೊರೆಯುತ್ತದೆ. ಹತ್ತಿ ಬೀಜದಿಂದ ಹತ್ತಿಯನ್ನು ತೆಗೆಯುತ್ತೆ.
Now I am explaining about uses of science in daily life. Science.
Science plays an important part in our daily life. It has made our life easier and more comfortable. Science is a special knowledge which is not wish in nature. This special knowledge is applied in every aspect of our day-to-day life. Science is the greatest gift in the knowledge.
J C B and J C B excavator are little but big same because J C B excavator has one arm and it can turn three sixty degree. I had used syringe, toothpick, glucose pipe and many more to do this model. Now we can see how it works.